ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು ಮತ್ತು ಸಭಿಕರು ಎಲ್ಲರಿಗೂ ನಮಸ್ಕಾರಗಳು. ಈ ಬೂಸಾ ಸಾಹಿತ್ಯ ಅಂತೇಳಿ ಬಸವಲಿಂಗಪ್ಪನವರು ಹೇಳಿದಂಥ ಸಭೆಯಲ್ಲಿ ನಾನು ಕೂಡ ಇದ್ದವನು. ಬಹುಶಃ ಸೋಮಶೇಖರ್ ಅವರು ಇದ್ದರೇನೋ ನನಗೆ ನೆನಪಿಲ್ಲ, ಗೊತ್ತಿಲ್ಲ ಅವ್ರನ್ನ ನೋಡಿಲ್ಲ ಆಗ. ನಾನಾವಾಗ ಮೈಸೂರು ವಿಶ್ವವಿದ್ಯಾನಿಲಯದ ಮಹಾರಾಜ ಕಾಲೇಜಿನಲ್ಲಿ ಎರಡನೇ ವಿದ್ಯಾರ್ಥಿ, ಎರಡನೇ ಬಿ ಎ ವಿದ್ಯಾರ್ಥಿಯಾಗಿದ್ದೆ. ಮಹಾರಾಜಾಸ್ ಕಾಲೇಜ್ ಹಾಸ್ಟೆಲಲ್ಲಿ ಇದ್ದು, ಜನರಲ್ ಹಾಸ್ಟೆಲು. ಸೋಮಶೇಖರ್ ಅವರು ನನಗಿಂತ ಒಂದು ವರ್ಷ ಸೀನಿಯರು, ಹಾಗೆ ಪ್ರಸನ್ನಕುಮಾರ್ ಅವರು ಕೂಡ ಒಂದು ವರ್ಷ ಸೀನಿಯರು. ಅವರಿಬ್ಬರು ತುಂಬ ಭಾಳ ಚಡ್ಡಿ ದೋಸ್ತಿ ಥರ ಇದ್ದವರು. ಇದು ಆ ಭಾಷಣದ ಅವತ್ತು ಮಹಾರಾಜಾಸ್ ಕಾಲೇಜು ಶತಮಾನೋತ್ಸವ ಬ ಸಭಾಂಗಣದಲ್ಲಿ ಹೊಸ ಅಲೆ, ನ್ಯೂ ವೇವ್ ಅನ್ನೋ ಒಂದು ಸಭೆ ಇತ್ತು. ಅದನ್ನು ಆರ್ಗನೈಸ್ ಮಾಡಿದವರು ಎನ್ ಸಿ ಸಂಜೀವನ್ ಅಂತ ವಕೀಲರು, ಬೀಳಗಿ ರಂಗಯ್ಯನವರ ಬ್ರದರ್ ಅವರು. ಅವರು Doctor B R Ambedkar School of Thought ಅಂತ ಒಂದು ಸಂಸ್ಥೆ ಇಟ್ಕೊಂಡಿದ್ರು. ಆ ಹೆಸರಿನಲ್ಲಿ ಆವತ್ತು ಈ ಸಂಜೆ ಐದು ಗಂಟೆಗೆ ಅವ್ರದ್ದು ಭಾಷಣ ಇತ್ತು. ಸಿ ಎಂ ಆರ್ಮುಗಮ್ ಅವರು ಕೂಡ ಮುಖ್ಯ ಅತಿಥಿಯಾಗಿದ್ದರು. ಇವರು ಬಸವಲಿಂಗಪ್ಪನ ಇವರು ಸಂಜೀವನ್ ಅವರು welcome ಮಾಡೋ ಸ್ವಾಗತ ಭಾಷಣ ಮಾಡಲಿಕ್ಕೆ ಶುರು ಮಾಡಿದರು. ಸ್ವಾಗತ ಭಾಷಣವನ್ನು ಇಂಗ್ಲೀಷಲ್ಲಿ ಶುರು ಮಾಡಿದರು. ಇಡೀ ಸಭಾಂಗಣ ಫುಲ್ ಪ್ಯಾಕ್ಡ್ ಆಗಿತ್ತು. ಯಾಕೆಂದರೆ ಬಸವಲಿಂಗಪ್ಪನವ್ರ ಭಾಷಣ ಅಂದರೆ ಎಲ್ಲರಿಗೂ ಕೂಡ ಕುತೂಹಲ ಇತ್ತು. ನಾವೆಲ್ಲ ವಿದ್ಯಾರ್ಥಿಗಳು ಆದ್ದರಿಂದ ಮತ್ತು ನಮಗೆ ಹಾಸ್ಟೆಲ್ ಎದುರುಗಡೆನೇ ಇದ್ದಿದ್ದು ಅದು ಸಭಾಂಗಣ, ನಾವೆಲ್ಲ ಭಾಗವಹಿಸಿದ್ದೆವು. ಈ ಸಂಜೀವನ್ ಅವರು ಇಂಗ್ಲೀಷಲ್ಲಿ ಯಾವಾಗ ಸ್ವಾಗತ ಭಾಷಣ ಮಾಡಲಿಕ್ಕೆ ಶುರು ಮಾಡಿದರು, ಆವಾಗ ಅಶೋಕಪುರಮಿಂದ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಯಾಕೆಂದರೆ ಶ್ರೀನಿವಾಸ್ ಪ್ರಸಾದ್ ಅವರು ಬಸವಲಿಂಗಪ್ಪನವರ ತುಂಬ ಆತ್ಮೀಯರಾಗಿದ್ದರು. ಅವರ ಎಲ್ಲ ಕರೆಗಳಿಗೆ ಹೋಗೊಟ್ಟು ಚಳವಳಿ ಮಾಡ್ತಿದ್ದವರು ವಿ ಶ್ರೀನಿವಾಸ್ ಪ್ರಸಾದ್ ಅವರು. ಕೆಲವರು ಹುಡುಗರುಗಳು ಇವರು ಸಂಜೀವನ್ ಇಂಗ್ಲೀಷಲ್ಲಿ ಸ್ವಾಗತ ಭಾಷಣ ಮಾಡುವಾಗ ಕನ್ನಡ ಕನ್ನಡ ಅಂತ ಕೂಗಾಡಲಿಕ್ಕೆ ಶುರು ಮಾಡಿದರು. ಆದರೂ ಸಂಜೀವನ್ ಅವರು ಬ್ರಿಟಿಷ್ ಶೈಲಿಯ ಇಂಗ್ಲೀಷ್ನಲ್ಲಿ ಅವರು ಜಗ್ಲೇ ಇಲ್ಲ, ಈ ಅವರು ಭಾಷಣ ಮುಗಿಸ್ಬಿಟ್ರು. ಅಷ್ಟರಲ್ಲಿ ಬಸವಲಿಂಗಪ್ಪನವರು ಎದ್ದು ಇಲ್ಲ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಇದು ಮಾಡಿದ್ರು. ಆದರೂ ಕೂಡ ಅವರು ಕೂರಲಿಲ್ಲ. ಅಷ್ಟೊತ್ತಿಗೆ ಇವರು ಸ್ವಾಗತ ಭಾಷಣ ಮಾಡಿ ಮುಗಿಸಿದ್ರು. ಆಮೇಲೆ ಆರ್ಮುಗಮ್ ಅವರು ಮಾತಾಡಿದ್ರು. ಆರ್ಮುಗಮ್ ಅವರು K G F M L A ಆಗಿದ್ದರು. ಅವ್ರಿಗೆ ಕನ್ನಡ ಅಷ್ಟಾಗಿ ಬರ್ತಿರಲಿಲ್ಲ, ಇಂಗ್ಲೀಷಲ್ಲಿ ಅವರು ಭಾಷಣ ಮಾಡಿ ಮುಗಿಸಿದರು.
ಆಮೇಲೆ ಬಸವಲಿಂಗಪ್ಪನವರು ತಮ್ಮ ಭಾಷಣ ಮಾಡಲಿಕ್ಕೆ ಶುರು ಮಾಡಿದರು. ಬಸವಲಿಂಗಪ್ಪನವರು ಅದುವರೆಗೆ ಹಿಂದೆ ಹಿಂದೆ ಎಲ್ಲ ಬರೀ ಹಿಂದೂ ಧರ್ಮವನ್ನು, ಶೋಷಣೆಯನ್ನು, ಅಂಬೇಡ್ಕರ್ ಫಿಲಾಸಫಿಯನ್ನು ಬಗ್ಗೆ ಹೆಚ್ಚು ಮಾತಾಡ್ತಾಯಿದ್ರು. ಅವರು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಿದ್ದಂಥ ಹೇಳಿಕೆಗಳು ಪತ್ರಿಕೆಗಳಲ್ಲಿ ಬರ್ತಾ ಇದ್ದಿದ್ದರಿಂದ ತುಂಬ ವಿವಾದಗಳಿಗೆ ಒಳಗಾಗ್ತಾಯಿತ್ತು. ಅದರಲ್ಲೂ ಕೂಡ ಪೇಜಾವರ ಸ್ವಾಮೀಜಿ ಮತ್ತು ಇವ್ರ ನಡುವೆ ತುಂಬ ವಾದ ವಿವಾದಗಳು ನಡೀತಾ ಇದ್ದವು. ಬಸವಲಿಂಗಪ್ಪನವರು ಹಿಂದಿನ ದಿನ ಶಿವಮೊಗ್ಗದಲ್ಲಿ ಹಿಂದೂ ಧರ್ಮದ ಬಗ್ಗೆ ವಿರೋಧ ಮಾಡಿ ಮಾತಾಡಿದರು. ಆಮೇಲೆ ಇವರು ಭಾಷಣ ಮಾಡ್ತಾ ಹಿಂದೂ ಧರ್ಮದ ಬಗ್ಗೆ, ಅಲ್ಲಿರುವ ಶೋಷಣೆ ಬಗ್ಗೆ ಎಲ್ಲ ಮಾತಾಡಿದ ನಂತರ, ಯಾರು ಇದು ಕನ್ನಡ ಕನ್ನಡ ಅಂತೆಲ್ಲ ಕೂಗ್ಕೊಳ್ತಾ ಇದ್ದಾರಲ್ಲ, ಏನು ಕನ್ನಡದಲ್ಲಿ ಏನಿದೆ, ಕನ್ನಡ ಸಾಹಿತ್ಯದಲ್ಲಿ ಏನಿದೆ, ಅಲ್ಲಿರೋದೆಲ್ಲ ನಿಮ್ಮ ಬೂಸ, ನಿಮ್ಮ ದುಃಖ ದುಮ್ಮಾನ ಇದೆಯಾ, ನಿಮ್ಮ ಬದುಕಿನ ಬಗ್ಗೆ ಚಿತ್ರಣ ಇದೆಯಾ, ಏನು ಕನ್ನಡ ಯಾಕೆ, ಅದಕ್ಕಿಂತ ಇಂಗ್ಲೀಷ್ ಸಾಹಿತ್ಯ ಓದಿ, Martin Luther King, Jefferson Jefferson ಇವ್ರದ್ದು ಇಂಥ ಸಾಹಿತ್ಯಗಳನ್ನು ಓದಿ, ಕ್ರಾಂತಿಕಾರಿ ಸಾಹಿತ್ಯ ಓದಿ, ನಿಮಗೆ ಕ್ರಾಂತಿಕಾರಿ ವಿಚಾರಗಳು ಬರಬೇಕು. ಕನ್ನಡ ಸಾಹಿತ್ಯದಲ್ಲಿ ನಮ್ಮ ಪರವಾಗಿ ಯಾವ ದನಿನೂ ಇಲ್ಲ ಅಷ್ಟೇ ಅವ್ರು ಹೇಳಿದ್ದು. ಆಕಸ್ಮಿಕ ಅದು, ಅದೇನು ಉದ್ದ ಅದು ಆಮೇಲೆ ಅದು ಗೊತ್ತಾಯಿತು. ವಿ ಶ್ರೀನಿವಾಸ ಪ್ರಸಾದ್ ಹೇಳೋರು, ಅವರು ಕಸ್ತೂರಿ ಕನ್ನಡ ಸಂಘದ ಸದಸ್ಯರು, ಅಶೋಕ್ಪುರಂ ಹುಡುಗರೆ ಅವರು, ದಲಿತ ಹುಡುಗರೇ ಅವರು, ಅವ್ರು ಯಾರು ಬೇರೆಯವರಲ್ಲ. ಆಮೇಲೆ ಹಾಲ್ನಳ್ಳಿ ಕೃಷ್ಣ ಅವರು ಒಳ್ಳೆ ಕಥೆ ಕಾದಂಬರಿಕಾರರು. ಅವರು ನನಗೆ ಎರಡು ಎರಡನೇ ವರ್ಷದ ಇದರಲ್ಲಿ ಬಿ ಎನಲ್ಲಿ ನನಗೂ ಟೀಚರ್ ಆಗಿದ್ದರು, ಹೊರಗಡೆ ನನಗೆ ಸ್ನೇಹಿತರಾಗಿದ್ದರು. ಯಾಕೆಂದರೆ ನಾವು ಸಮಾಜವಾದಿ ಸಿದ್ಧಾಂತದಲ್ಲಿ ನಂಬಿಕೆ ಇದ್ದಿದ್ದರಿಂದ ದೇವನೂರು ಮಹಾದೇವ ಅವರು ನನಗೆ ಹಾಲ್ನಳ್ಳಿ ಕೃಷ್ಣ ಅವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದರು. ಹಾಗಾಗಿ ಕ್ಲಾಸ್ ರೂಮಲ್ಲಿ ಕೂಡ ಅವರು ಬಸವಲಿಂಗಪ್ಪನವ್ರ ವಿಚಾರವನ್ನು ಹೇಳ್ತಾಯಿದ್ರು, ಹಿಂದೂ ಧರ್ಮದ ಬಗ್ಗೆ ಏನು ಅವ್ರು ಮಾತಾಡ್ತಿದ್ದಾರೆ, ಅವ್ರು ಕರೆಕ್ಟ್ ಅವ್ರು ಮಾತಾಡ್ತಾ ಇರೋದು ಅಂತ. ಆ ಕಾರಣಕ್ಕಾಗಿ ಹಾಲ್ನಳ್ಳಿ ಕೃಷ್ಣ ಅವರು ಕೂಡ ಸಭೆಗೆ ಬಂದಿದ್ದರು, ಮುಂದಿನ ಸಾಲಿನಲ್ಲಿ ಕೂತಿದ್ರು. ಯಾವಾಗ ಕನ್ನಡದ ಬಗ್ಗೆ ಅವರು ಬೂಸ ಅಂತ ಹೇಳಿದ್ರಲ್ಲ, ಅವರು ಸಹಜವಾಗಿ ಸಾಹಿತಿ ಅಲ್ವಾ, ಅದನ್ನು ಪ್ರೊಟೆಸ್ಟ್ ಮಾಡಿದರು. ಪ್ರೊಟೆಸ್ಟ್ ಮಾಡಿದಾಗ ಇಡೀ ಸಭಾಂಗಣದಲ್ಲಿ ಗೊಂದಲ ಶುರುವಾಯಿತು, ಯಾರು ಏನು ಮಾತಾಡಿದ್ರು ಏನೂ ಕೇಳಿಸ್ಲಿಲ್ಲ. ಆಮೇಲೆ ಬಸವಲಿಂಗಪ್ಪನವರು ಹಿಂದೂ ಧರ್ಮವನ್ನು ಅವೇ ಭಾಳ ತರಾಟೆಗೆ ತಗೊಳ್ತಾ ಇದ್ದದ್ರಿಂದ ಮಾಧ್ಯಮಗಳು ಸಹಜವಾಗಿಯೇ ಅವ್ರ ವಿರುದ್ಧ ಇದ್ದವು. ಆವಾಗ ಪ್ರಜಾವಾಣಿಯ ಎಸ್ ಪಟ್ಟಾಭಿರಾಮನ್ ಅನ್ನೋ ವರದಿಗಾರರಿದ್ದರು, ಪ್ರಜಾವಾಣಿಯಲ್ಲೇ ಹೆಚ್ಚಾಗಿ ಬಂದಿದ್ದು. ಬಸವಲಿಂಗಪ್ಪನವರು ಕನ್ನಡವನ್ನು ಬೂಸ ಎಂದು ಕರೆದರು ಅಂತ ಹೆಡ್ಲೈನಲ್ಲಿ ಬಂದಿದ್ದರಿಂದ ಅದು ನೆಕ್ಸ್ಟ್ ಡೇಯಿಂದ ಅದ್ರ ನೆಕ್ಸ್ಟ್ ಡೇಯಿಂದ ಎಲ್ಲ ಕಡೆ ಗಲಾಟೆ ಶುರು ಆಯಿತು. ಎಲ್ಲ ಕಡೆ ಗಲಾಟೆ ಶುರು ಆಯಿತು. ಯಾರು ಕಪ್ಪು ಆಗಿ ಹುಡುಗರು ಕಾಣ್ತಾರೆ ಅವ್ರಿಗೆಲ್ಲ, ಎಲ್ಲಿ ಓಡಾಡ್ತಾರೆ ಅವ್ರಿಗೆಲ್ಲ ಇವರು ದಲಿತರು ಅಂತ ಹೇಳಿ ಹಿಡ್ಕೊಂಡು ಹೊಡೆಯೋಕ್ಕೆ ಶುರು ಮಾಡಿದರು. ಗಲಾಟೆ ಶುರು ಆಯಿತು. ಬೆಂಗಳೂರಿನಲ್ಲಿ ಸಿದ್ಧಲಿಂಗಯ್ಯ ಅವರ ನೇತೃತ್ವದಲ್ಲಿ ಶುರು ಆಯಿತು. ಮೈಸೂರಿನಲ್ಲಿ ವಿ ಶ್ರೀನಿವಾಸ ಪ್ರಸಾದ್ ಅವರ ನೇತೃತ್ವದಲ್ಲಿ ಶುರು ಆಯಿತು. ಹಾಗಾಗಿ ರಾತ್ರೋರಾತ್ರಿ ಆ ಹಾಸ್ಟೆಲ್ಗಳಿಗೆ ಕನ್ನೇಗೌಡನ ಕೊಪ್ಪಲಿನಿಂದ ಬಂದು ದಲಿತ ಹುಡುಗರನ್ನ ಯಾವ್ಯಾವ ರೂಮು ಅಂತ ಅವ್ರು ಗುರುತು ಹಚ್ಕೊಂಡು ಬಂದು ಅವ್ರಿಗೆ ಹೊಡಿತಾಯಿದ್ರು. ನೆಕ್ಸ್ಟ್ ಡೇ ಅಶೋಕಪುರಂನವ್ರು ಬಂದು ಒಕ್ಕಲಿಗ ಹುಡುಗರು ಮತ್ತು ಬೇರೆ ಲಿಂಗಾಯತರ ಹುಡುಗರಿಗೆ ಹೊಡಿತಾಯಿದ್ರು. ಇದಿಷ್ಟು ಮೈಸೂರಿನಲ್ಲಿ ಗಲಾಟೆ ಆಗ್ತಾಯಿತ್ತು. ಆಮೇಲೆ ಚಾಮುಂಡೇಶ್ವರಿ ಹಾಸ್ಟೆಲ್ ಅಂತ ಹೈಕೋರ್ಟ್ ಇದೆ, ಇದು ಹೈಕೋರ್ಟ್ ಅಲ್ಲ ಜಿಲ್ಲಾ ಕೋರ್ಟು, ಅದರ ಎದುರುಗಡೆ ಒಂದು ಚಾಮುಂಡೇಶ್ವರಿ ಹಾಸ್ಟೆಲ್ ಅಂತ ಇತ್ತು. ಅದು ದಲಿತರ ವಿದ್ಯಾರ್ಥಿಗಳದ್ದು ವಿದ್ಯಾರ್ಥಿ ನಿಲಯ. ಅಲ್ಲಿ ಅಟ್ಯಾಕ್ ಆಗಿ ಬೆಂಕಿನೇ ಹಚ್ಬಿಟ್ರು ಅವ್ರಿಗೆ. ಆಮೇಲೆ ಇನ್ನೊಂದು ಸರಸ್ವತಿಪುರಂ ನೈನ್ತ್ ಕ್ರಾಸಲ್ಲಿ ಆವಾಗಷ್ಟೇ ಹೊಸ ಹಾಸ್ಟೆಲ್ ಶುರು ಆಗಿತ್ತು ದಲಿತರದ್ದು. ಅಲ್ಲಿ ನಾವು ಸ್ವಲ್ಪ ಆಶ್ರಯ ಪಡಿತಾ ಇದ್ದೋ ರಾತ್ರಿ ಹೊತ್ತು. ನಾವು ಜನರಲ್ ಹಾಸ್ಟೆಲ್ ಇದ್ದೋ, ಎಲ್ಲಂದ್ರೂ ಒಕ್ಕಲಿಗರು ಲಿಂಗಾಯತರು ಜಾಸ್ತಿ ಇದ್ರಲ್ಲ, ಸೊ ನಮಗೆ ಅಟ್ಯಾಕ್ ಆಗ ರಾತ್ರೋರಾತ್ರಿ ಬಂದು ಅಟ್ಯಾಕ್ ಮಾಡ್ತಿದ್ದರಿಂದ ನಾವು ಎಷ್ಟೋ ಎಷ್ಟೋ ಜನ ಇದು ಮಾಡ್ತಾಯಿದ್ರು, ಅಲ್ಲಿ ಆಶ್ರಯ ಪಡಿತಾಯಿದ್ರು. ಮತ್ತು ಕೆಲವರು ಊರಿಗೆ ಹೊರಟೋಗಿದ್ರು, ರಜಾ ಘೋಷಣೆ ಮಾಡಿದ್ರು ಫಿಫ್ಟೀನ್ ಡೇಸು ಊರಿಗೆ ಹೊರಟೋದ್ರು. ಆದರೂ ಕೂಡ ಚಳುವಳಿ ನಿಲ್ಲೇ ಇಲ್ಲ. ದಲಿತರ ಮೇಲೆ ತುಂಬ ದಬ್ಬಾಳಿಕೆ ನಡೀತು. ಇಡೀ ರಾಜ್ಯದಾದ್ಯಂತ ಆಯಿತು. ಶಿವಮೊಗ್ಗ, ಗುಲ್ಬರ್ಗ ಮತ್ತು ಧಾರವಾಡ. ಹೆಚ್ಚಾಗಿ ಗ ಇದು ಘಟನೆ ನಡೆದಿದ್ದು ಬೆಂಗಳೂರು ಮತ್ತು ಮೈಸೂರು. ಬೆಂಗಳೂರಿನಲ್ಲಿ ಸಿದ್ಧಲಿಂಗಯ್ಯನವರು ಧರ್ಣಾ ಮಾಡಿದರು. ಅವರು ವಿಧಾನಸೌಧದ ಮುಂದೆ ಧರ್ಣಾ ಮಾಡುವಾಗ ರಾತ್ರೋರಾತ್ರಿ ಪೆಟ್ ಇದು ಪೆಟ್ರೋಲ್ ತಂದು ಅವರ ಡ ಶಾಮಿಯಾನಕ್ಕೆ ಬೆಂಕಿ ಹಚ್ಚುವ ಪ್ರಯತ್ನ ನಡೀತು. ಸದ್ಯ ಇವರು ಬಚಾವಾದರು. ಆಮೇಲೆ gas college, government arts and science ಕಾಲೇಜಲ್ಲಿ ಇವರೆಲ್ಲ ವಿದ್ಯಾರ್ಥಿ ಸಿದ್ಧಲಿಂಗಯ್ಯನವರು, ಡಿ ಆರ್ ನಾಗರಾಜು, ಆಮೇಲೆ ಕಲ್ಲೂರು ಮೇಘರಾಜ್ ಅಂತ, ಅಗ್ರಹಾರ ಕೃಷ್ಣಮೂರ್ತಿ, ಇವರೆಲ್ಲರೂ ಇದು ಮಾಡ್ತಾರೆ, ಅಶ್ವತ್ಥನಾರಾಯಣ ಅಂತ. ಕಲ್ಲೂರು ಮೇಘರಾಜ್ ಅವ್ರನ್ನ ಅಟ್ಯಾಕ್ ಮಾ ಇದು ಮಾಡಿದಾಗ ಗ್ಯಾಸ್ ಕಾಲೇಜಿನಲ್ಲಿ ಅವ್ರನ್ನ ಫಸ್ಟ್ ಫ್ಲೋರಿಂದ ಕೆಳಗಡೆ ಬಿಸಾಕ್ಬಿಡ್ತಾರೆ. ಕಲ್ಲೂರು ಮೇಘರಾಜ್ ಅವರೇನು ದಲಿತರಲ್ಲ, ತೀರ್ಥಹಳ್ಳಿ ಕಡೆಯವರು, ಸಮಾಜವಾದಿ ಸಿದ್ಧಾಂತ, ಇವರು ಪೆರಿಯಾರ್ ವಿಚಾರ ವೇದಿಕೆ ಅಂತ ಮಾಡ್ಕೊಂಡಿದ್ದರಿಂದ ಅವರೆಲ್ಲರೂ ಸಂಘಟನೆ ಆಗಿದ್ದರು. ಕಾಳೇಗೌಡ, ನಾಗವಾರ ಇತ್ಯಾದಿ ಇವರೆಲ್ಲ. ಹೀಗೆ ದಲಿತ ವಿದ್ಯಾರ್ಥಿಗಳ ಮೇಲೆ ನಡೆದಂಥ ದೊಡ್ಡ ಚಳವಳಿ ಅದು. ಅದಕ್ಕೆ ನಾವು ದಲಿತ ವಿದ್ಯೆ ಆವಾಗಷ್ಟೇ ನಾವು ಅವ್ರಿಗೆ ಸರಿಸಮನಾಗಿ ಫೈಟ್ ಮಾಡಲಿಕ್ಕೆ ಆಗಿಲ್ಲ. ನಮ್ಮವರು ತುಂಬ ದಬ್ಬಾಳಿಕೆಗೆ ಒಳಗಾಯಿತು ಒಳಗಾದರು. ಆ ನಂತರ ಬಿ ಕೃಷ್ಣಪ್ಪ ಅವರು ವಿಶ್ವೇಶ್ವರಯ್ಯ ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದರು ಭದ್ರಾವತಿಯಲ್ಲಿ. ಅವರು ಬಂದು ಈ ಥರ ಆಗ್ತಾಯಿದೆ, ನಾವು ಸಂಘಟಿತರಾಗಬೇಕು, ನಾವು ಸಂಘಟಿತರಾಗಲಿಲ್ಲ ಅಂದರೆ ನಾವು ಬದುಕೋದು ಕಷ್ಟ ಅಂತ ಇದು ಮಾಡಿದ್ರು. ಆಮೇಲೆ ಈ ಸೆವೆಂಟಿ ಫೋರ್ ಆಯಿತು, ಸೆವೆಂಟಿ ಫೈವ್ ತುರ್ತು ಪರಿಸ್ಥಿತಿ ಬಂತು. ಸೆವೆಂಟಿ ಫೋರಲ್ಲಿ ಇವರು ಜೆ ಪಿ ಚಳವಳಿ ನಡೀತಾ ಇತ್ತು. ಜೆ ಪಿ ಚಳವಳಿ ನಡೀತಾ ಇದ್ದಿದ್ದರಿಂದ ಕಾಂಗ್ರೆಸ್ ವಿರುದ್ಧ ಚಳವಳಿ ನಡೀತಾ ಇತ್ತು, ಇಂದಿರಾ ಗಾಂಧಿಯವರ ವಿರುದ್ಧ. ಆಮೇಲೆ ನಾವು ನಾವು ಒಂದು ಪಂಚಮ ಪತ್ರಿಕೆ ಅಂತ ಶುರು ಮಾಡಿದೆವು. ದೇವನೂರು ಮಹಾದೇವ ಅವರ ಮಾರ್ಗದರ್ಶನದಲ್ಲಿ ಪಂಚಮ ಪತ್ರಿಕೆ ಶುರು ಮಾಡಿದ್ದು. ಅದು ಅದರಲ್ಲಿ ಎಲ್ಲ ಹೋರಾಟಗಳು, ಅಂಬೇಡ್ಕರ್ ವಿಚಾರ ಇದು, ಮತ್ತು ನಮ್ಮ ಆ ಪತ್ರಿಕೆ ನಮ್ಮ ಹುಡುಗರಿಗೆ, ನಮ್ಮ ಇವರಿಗೆ ಬರೆಯೋ ಶಕ್ತಿಯನ್ನು ಕೊಡ್ತು, ಅವ್ರಿಗೊಂದು ವೇದಿಕೆ ಆಯಿತು. ಆಮೇಲೆ dalit sangharsha samiti ಸೆವೆಂಟಿ ಸೆವೆನ್ನಲ್ಲಿ ಹುಟ್ಟಿತು. ಸೊ ಅದಕ್ಕೆ ಒಂದು ದನಿಯಾಗಿ ಅದು ಹುಟ್ಟಿತು, ಇದಾಯಿತು. ಸೊ ಈಗ ಪದೇ ಪದೇ ನನಗೆ ಟೈಮ್ ಬಗ್ಗೆ ಚೀಟಿ ಬರ್ತಾ ಇರೋದ್ರಿಂದ ಇಷ್ಟಕ್ಕೆ ನಿಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಹಾಂ.